Welcome back to my channel. ಈ ದಿನ ಅಂತಿಂತ ಅಮಾವಾಸ್ಯೆ ಅಲ್ಲ, ಸೋಮವತಿ ಅಮಾವಾಸ್ಯೆ ಸ್ನೇಹಿತರೆ. ಅಮಾವಾಸ್ಯೆ ನಮಗೆ ತುಂಬ ವಿಶೇಷವಾಗಿ ಈ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಪರಿಹಾರಗಳು ಅಂತ ಸಾಕಷ್ಟು ಇದೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಪ್ರಕಾರ ನಮ್ಮ ಹಣಕಾಸಿನ ಸಮಸ್ಯೆ, ನಮ್ಮ ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ, ನಾವು ಒಂದೊಂದು ರೂಪಾಯಿಗೂ ಕಷ್ಟ ಪಡ್ತಾ ಇದ್ದೀವಿ. ಈ ರೀತಿ ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಬಹುದು, ಪ್ರತಿ ಶುಕ್ರವಾರ ಕೂಡ ಮಾಡ್ಕೊಳ್ಬಹುದು. ಅಮಾವಾಸ್ಯೆ ಹುಣ್ಣಿಮೆಗೆ ಸಾಕಷ್ಟು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಈ ರೀತಿ ಪರ್ವದಿನಗಳಲ್ಲಿ ಪ್ರಕೃತಿಯಲ್ಲಿ ತುಂಬ ಶಕ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೆ, ಯಾಕಂದರೆ ಮಹಾಲಕ್ಷ್ಮಿ ಬಂದು ನಮ್ಮ ಮನೆಯ ಒಳಗೆ ಪ್ರವೇಶ ಆಗಬೇಕು ಅಂದರೆ ಮನೆಯ ಹೊಸ್ತಿಲು ಯಾವ ರೀತಿ ನಾವು ಇಟ್ಕೊಂಡಿರ್ತೀವಿ ನೋಡಿ, ಕ್ಲೀನಾಗಿ ಇರುತ್ತೋ, ಅಲ್ಲೇ ಚಪ್ಪಲಿ ಕಸ ಎಲ್ಲ ಬಿಟ್ಟಿರ್ತೀವೋ, ನಾವು ಏನು ಅರಿಶಿನ ಕುಂಕುಮ ಹಚ್ಚದೆ ಈ ಗಂಧ ಕಡ್ಡಿ ಏನು ಪೂಜೆ ಮಾಡದೆ ಹೂವು ಅಲಂಕಾರ ಆ ಥರ ಏನು ಮಾಡ್ಕೊಳ್ದೆ ಸುಮ್ಮನೆ ಹಾಗೆ ಹೊಸ್ತಿಲನ್ನು ಬಿಟ್ಟಿದ್ದರೆ ಮಹಾಲಕ್ಷ್ಮಿ ಯಾವುದೇ ಕಾರಣಕ್ಕೂ ನಮ್ಮ ಮನೆಯ ಒಳಗೆ ಪ್ರವೇಶ ಆಗಲ್ಲ. ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ, ಮಹಾವಿಷ್ಣುವಿಗೆ ತಿಲಕ ಇಡಬೇಕಾದ್ರೆ ಆ ತಿಲಕಕ್ಕೆ ಪಚ್ಚ ಕರ್ಪೂರನ ಬಳಸ್ತೀವಿ. ಆ ಪಚ್ಚ ಕರ್ಪೂರ ಅನ್ನೋದು ಬಹಳ ಶ್ರೇಷ್ಠವಾದಂಥ ವಸ್ತು ಸ್ನೇಹಿತರೆ. ಯಾವಾಗಲೂ ನಾವು ವಿಶೇಷವಾದ ಈ ಪೂಜೆಗಳಿಗೋಸ್ಕರ ಪಚ್ಚ ಕರ್ಪೂರನ ತಂದಿಟ್ಕೊಂಡಿದ್ರೆ ಈ ಹಣಕಾಸಿನ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ನಮಗೆ. ನಾವು ಯಾರನ್ನ ಕೇಳಿದ್ರೂ ನಮ್ಮ ಸಹಾಯಕ್ಕೆ ಬರಲ್ಲ. ನಾವೇ ಆ ಕಷ್ಟನ ಯಾವ ರೀತಿ ಸಲೀಸಾಗಿ ತಗೊಂಡೋಗಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಆ ದಿನಗಳಲ್ಲಿ ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ತುಂಬ ಶಕ್ತಿದಾಯಕವಾಗಿರುತ್ತೆ ಪ್ರಕೃತಿಯಲ್ಲಿ ಅಂತ ನಾನು ಆವಾಗಲೇ ತಿಳಿಸಿದೆ. ಅದಕ್ಕೋಸ್ಕರ ನೀವು ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಮಹಾಲಕ್ಷ್ಮಿ ಬಂದು ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರನೂ ಬಂದು ನೋಡ್ತಾಳೆ. ಮನೆಯ ಒಳಗೆ ನಾವು ಪ್ರವೇಶ ಮಾಡ್ಕೊಳ್ಳೋದು ಬಿಡೋದು ಅದು ನಾವು ಮಾಡುವ ಕೆಲಸಗಳಿಂದನೇ ನಡೆಯುತ್ತಾ ಇರುತ್ತೆ. ಅದಕ್ಕೋಸ್ಕರ ತಪ್ಪದೆ ಸ್ವಲ್ಪ ಪಚ್ಚ ಕರ್ಪೂರನ ತಗೊಳ್ಳಿ. ಹಾಗೆ ನೀವು ಮನೆಯಲ್ಲಿ ಪೂಜೆಗೆ ಬಳಸುವ ಕುಂಕುಮ, ಇವೆರಡೇ ವಸ್ತುಗಳು ಸ್ನೇಹಿತರೆ. ಇದನ್ನ ನಾವು ಆ ತಕ್ಷಣಕ್ಕೆ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಯಾಕಂದರೆ ಮನೆಯಲ್ಲೇ ನಾವು ಇಟ್ಕೊಂಡಿರ್ತೀವಿ. ಕುಂಕುಮನ ನೀವು ಪನ್ನೀರು ಅಥವಾ ರೋಸ್ ವಾಟರ್ ಯಾವುದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ತೀರೋ ಮಿಕ್ಸ್ ಮಾಡಿ, ಅಥವಾ ಇದು ಯಾವುದೂ ಇಲ್ಲ ಅಂದರೆ ಸ್ವಲ್ಪ ಹಾಲು, ಹಾಲು ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನೀರಲ್ಲೇ ನೀವು ಮಿಕ್ಸ್ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ.
ಒಂದು ಬಿಲ್ಲೆ ಪಚ್ಚ ಕರ್ಪೂರನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಸ್ನೇಹಿತರೆ, ನಿಮ್ಮ ಮನೆಯ ಹೊಸ್ತಿಲು, ಈಗ ನಾನು ಹೊಸ್ತಿಲು ತೋರಿಸ್ದೆ, ನಾವು ಹೊಸ್ತಿಲು ಪೂಜೆಗಳೆಲ್ಲ ಯಾವ ಥರ ಮಾಡ್ಕೊಳ್ತೀವಿ ಆ ರೀತಿ ನೀವು ಸರಳವಾದ ವಿಧಾನದಲ್ಲೇ ಸ್ನೇಹಿತರೆ, ಇನ್ನೇನೂ ಇಲ್ಲ. ನಾವು ಎರಡು ಹೂವು ಇಟ್ಟು ಕ್ಲೀನಾಗಿ ಅರಿಶಿನ ಕುಂಕುಮ ಇಟ್ಟು ಈ ಕಲಸಿರುವ ಈ ಒಂದು ಸಿಂಧೂರನ ನೀವು ಹಾಗೇ ತಿಲಕದ ರೂಪದಲ್ಲೋ ಬೊಟ್ಟಿನ ರೂಪದಲ್ಲಿಡ್ತಿರೋ ಇಡಿ, ಅಥವಾ ಇನ್ನೂ ಸ್ವಲ್ಪ ನೀರು ಥರ ಮಿಕ್ಸ್ ಮಾಡಿಬಿಟ್ಟು ಈ ಕಡೆ ಆ ಕಡೆ ಹೊಸ್ತಿಲ ಹತ್ರ ನೀವು ಚೆಲ್ಲಬೇಕಾಗುತ್ತೆ ಈ ನೀರನ್ನು. ಯಾವಾಗಲೂ ಅಷ್ಟೇ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಈ ಸಣ್ಣ ಪರಿಹಾರ ನೋಡಿ. ಹೂವು ಇಟ್ಟಿರ್ತೀವಲ್ವ, ಆ ಕಡೆ ಈ ಕಡೆ ಮೂಲೆಗಳಲ್ಲಿ ಚೆಲ್ಲಬೇಕು. ಸ್ವಲ್ಪ ಸ್ವಲ್ಪ ನೀವು ಕೈಯಲ್ಲಿ ತಗೊಂಡು ನಾವು ಯಾವ ಥರ ಪ್ರೋಕ್ಷಣೆ ಮಾಡ್ತೀವೋ ಅದೇ ಥರನೇ ನೀವು ಪ್ರೋಕ್ಷಣೆ ಮಾಡೋ ಥರ ಚೆಲ್ಲಬಹುದು. ಈ ರೀತಿ ನೀವು ಮಾಡ್ತಾ ಬನ್ನಿ, ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗೆ ಯಾವ ಥರ ಪ್ರವೇಶ ಆಗಿ ನಮ್ಮ ಕಷ್ಟಗಳೆಲ್ಲ ಈ ಕಷ್ಟಗಳೆಲ್ಲ ನಾವೇ ಪಡ್ತಾ ಇದ್ವಾ ಅನ್ನುವ ಅಷ್ಟು ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ತಪ್ಪದೇ ಈ ಪರಿಹಾರ ಈ ಅಮಾವಾಸ್ಯೆ ಈ ರಾತ್ರಿ ಒಳಗೆ ನೀವು ಮಾಡ್ಕೊಳ್ಳಿ. ನಾವು ಎಲ್ಲೋ ಕಾರಣಾಂತರಗಳಿಂದ ಕೆಲಸಗಳಿಗೆ ಹೋಗಿ ಬರೋದು ಲೇಟಾಗೋಯ್ತು, ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹೊಸ್ತಿಲ ಹತ್ರ ಆದರೂ ಈ ಥರ ಮಾಡ್ಕೊಳ್ಬೋದಾ ಅನ್ನೋದು ನಿಮಗೆ ಡೌಟ್ ಇರುತ್ತೆ. ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಇದಕ್ಕೆಲ್ಲ ಒಂದು ಶ್ರದ್ಧಾ ಭಕ್ತಿ ನಂಬಿಕೆ ಇರಬೇಕು ಅಷ್ಟೇ. ಇದನ್ನ ಇಟ್ಕೊಂಡು ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.